Varamahalakshmi ಹಬ್ಬ ಬರ್ತಾ ಇದೆ. ಈ ಹಬ್ಬಕ್ಕೆ ಕೆಲವೊಂದು ನಮ್ಮ ಕಡೆಯಿಂದ ಟಿಪ್ಸ್ ಹಾಗೆ ಏನೆಲ್ಲ ರೆಡಿ ಮಾಡ್ಕೊಳ್ಬೋದು ಮುಂಚಿತವಾಗಿ ಅಂತ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀವಿ. ಇವತ್ತಿನ ಲಕ್ಷ್ಮೀ ಪೂಜೆಯ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ಮೊದಲನೇದಾಗಿ ಅಕ್ಷತೆಯನ್ನು ರೆಡಿ ಮಾಡ್ಕೊಳ್ಬೇಕು. ಅಕ್ಷತೆಯನ್ನು ಕೆಲವರು ಒಂದೊಂದು ರೀತಿ ಮಾಡ್ಕೊಳ್ತಾರೆ. ಬನ್ನಿ, ಇವತ್ತು ನಾನಿಲ್ಲಿ ಒಂದು ಕಪ್ಪಲ್ಲಿ ಅಕ್ಷತೆ ತೊಗೊಂಡಿದ್ದೀನಿ. ಹಾಗೆ ತುಪ್ಪ ಕರಗಿಸಾದರೂ ತೊಗೊಳ್ಳಿ, ಗಟ್ಟಿಯಾದರೂ ಹಾಕ್ಕೊಳ್ಳಿ. ಫಸ್ಟು ತುಪ್ಪನ ಈ ರೀತಿ ಅಕ್ಷತೆಗೆ ಹಾಕಿ ಕಲಸಿ ನಂತರ ಅರಿಶಿನ ಪುಡಿಯನ್ನು ಹಾಕಬೇಕು. ಅರಿಶಿನ ಪುಡಿಯನ್ನು ಹಾಕಿದ ತಕ್ಷಣ ಜಾಸ್ತಿ ಉಜ್ಜಕ್ಕೆ ಹೋಗಬಾರ್ದು, ನೈಸಾಗಿ ಈ ರೀತಿ ಕಲಿಸ್ಬೇಕು. ನಾವು ಅಕ್ಷತೆ ನಾವು ಹಾಕಿರೋಂಥದ್ದು ಯಾವತ್ತೂ ಪುಡಿ ಆಗಬಾರ್ದು. ಪುಡಿ ಆದರೆ ಅಕ್ಷತೆ ಅದು ಶ್ರೇಷ್ಠ ಆಗೋದಿಲ್ಲ, ಹಾಗಾಗಿ ಇಡಿಯಾಗಿ ಇರಬೇಕು. ಈ ರೀತಿ ನೈಸಾಗಿ ಕಲಿಸ್ತಾ ಕಲಿಸ್ತಾ ಅಕ್ಷತೆಯನ್ನು ರೆಡಿ ಮಾಡ್ಕೊಳ್ಬೇಕು. ಇನ್ನೇನು ಪೂಜೆಗೆ ಕುತ್ಕೊಳ್ತೀವಿ ಅನ್ನೋ ಟೈಮಲ್ಲಿ, ಎಲ್ಲ ರೆಡಿ ಮಾಡೋ ಟೈಮಲ್ಲಿ ಮೊದಲಿಗೆ ಅಕ್ಷತೆ ಕಾಳನ್ನು ರೆಡಿ ಮಾಡಿ ಈ ರೀತಿ ಕಲಸಿ ಒಂದು ಬೌಲಲ್ಲಿ ಹಾಕಿ ಪಕ್ಕದಲ್ಲಿ ಇಟ್ಕೊಂಡ್ಬಿಡಬೇಕು. ಕೆಲವೊಂದು ಸಲ ಅಕ್ಷತೆ ಕಲಸೋದು ಕೂಡ ಮರ್ತೋಗುತ್ತೆ, ಹಾಗಾಗಿ ಇದನ್ನು ಮೊದಲನೇ ರೆಡಿ ಮಾಡಿ ಇಟ್ಕೊಳ್ಬೇಕಾಗತ್ತೆ. ಎರಡನೇ ಟಿಪ್ಸನ್ನು ಶೇರ್ ಮಾಡ್ತಾಯಿದ್ದೀನಿ. ನಾವು ಎರಡನೇದಾಗಿ ಈ ಲಕ್ಷ್ಮೀ ಕಾಯಿಗೆ ಕಲಸುವಂತಹ ಅರಿಶಿನ. ಈಗ ನಾನು ಒಂದು ಅರ್ಧ ಬೌಲ್ ಅರಿಶಿಣವನ್ನು ಹಾಕ್ತಾಯಿದ್ದೀನಿ, ಅರ್ಧ ಬೌಲ್ ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಎರಡನ್ನೂ ಮಿಕ್ಸ್ ಮಾಡಿ ಗಟ್ಟಿಯಾಗಿ ಕಲಸ್ಕೊಳ್ಬೇಕು. ಇದರ ಜೊತೆಗೆ ಜಾವದ ಪುಡಿನೂ ಕೂಡ ಹಾಕ್ತಾಯಿದ್ದೀನಿ. ಇದು ತುಂಬ ಚೆನ್ನಾಗಿ ಸ್ಮೆಲ್ ಇರುತ್ತೆ, ಹಾಗೆ ಪೂಜೆಗೆ ಬಳಸುವಂಥದ್ದಿದು. ಈಗ ನೋಡಿ, ನೀರನ್ನು ಹದವಾಗಿ ನಾವು ಹಾಕಿ ಈ ರೀತಿ ಜಾಸ್ತಿ ತೆಳುವಾದರೆ ಮುಖವಾಡ ನಾವು ಮುಖಕ್ಕೆ ಅಂದರೆ ಕಾಯಿ ಮುಖಕ್ಕೆ ನಾವು ಹಚ್ಚುವಾಗ ಅದು ಚೆನ್ನಾಗಿ ಕೆಳಗಡೆ ಹಿಡಿದ್ರೆ ಚೆನ್ನಾಗಿರೋದಿಲ್ಲ. ಸ್ವಲ್ಪ ಹದವಾಗಿ ಈ ರೀತಿ ಪೇಸ್ಟ್ ರೆಡಿ ಆಗಬೇಕು ಇದು. ಈ ರೀತಿಯಾಗಿ ಲಕ್ಷ್ಮೀ ಕಾಯಿಗೆ ನೀವು ಅರಿಶಿಣವನ್ನು ಕಲಿಸ್ಬೋದು. ಬಾಳೆ ಎಲೆ ಏನಾದರೂ ಜಾಸ್ತಿ ಇತ್ತು ಅಂದರೆ ಒಂದು ಒಂಬತ್ತು ಜನ ಮುತ್ತೈದೆಯರಿಗೆ ನಾವು ಅರಿಶಿನ ಕುಂಕುಮ ಕೊಡ್ತಾ ಇರ್ತೀವಿ. ಆ ಒಂಬತ್ತು ಜನಕ್ಕೆ ನಾವು ಬಾಳೆ ಎಲೆಯಿಂದ ಕಪ್ಗಳನ್ನು, ಪ್ರಸಾದ ಕಪ್ಗಳನ್ನು ಮಾಡ್ಬೋದು. ತುಂಬ ಸುಲಭವಾಗಿ ಮಾಡ್ಬೋದು. ಬಾಳೆ ಎಲೆ ಹಸಿ ಎಲೆ ತೊಗೊಂಡ್ರೆ ಈ ರೀತಿ ಫೋಲ್ಡ್ ಮಾಡುವಾಗ ಮುರಿದೋಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಬ ಸ್ಟೌ ಬಿಸಿಯಲ್ಲಿ ಸ್ವಲ್ಪ ಬಾಡಿಸ್ಕೊಳ್ಬೇಕು ಎಲೆನ. ನಾನು ಇದನ್ನು ಬಾಡಿಸಿಲ್ಲ. ನಾನು ಈಗ ಮಾಡುವಂಥ ಕಪ್ಪು ತುಂಬ ಸುಲಭ, ಹಾಗಾಗಿ ಇದು ಮುರಿದೋಗೋದಿಲ್ಲ. ನೋಡಿ, ಈ ರೀತಿ ಈ ರೀತಿ ಒಂದು ಫೋಲ್ಡ್ ಮಾಡಿ ಒಂದು ಪಿನ್ನನ್ನು ಹಾಕ್ತಾಯಿದ್ದೀನಿ. ಇದಾದರೆ ಮುರಿದೋಗೋದಿಲ್ಲ, ಆರಾಮಾಗಿ ನೋಡಿ ನೀಟಾಗಿ ಕವರ್ ಆಗುತ್ತೆ. ಬೇರೆ ಥರದಲ್ಲಿ ಕಪ್ ಮಾಡೋದಾದರೆ ಸ್ವಲ್ಪ ಬಾಡಿಸ್ಕೊಳ್ಬೇಕಾಗತ್ತೆ. ನೋಡಿ, ಈ ಥರ ಕಪ್ ಮಾಡ್ಕೊಳ್ಬೇಕು ಅಂದರೆ ನಾವು ಫೋಲ್ಡ್ ಮಾಡಿ ಅಲ್ಲೊಂದು ಪಿನ್ನು ಇಲ್ಲೊಂದು ಪಿನ್ನನ್ನು ಹಾಕಿದರೆ ಒಂದು ಪ್ರಸಾದ ಕೊಡುವಂತಹ ಕಪ್ಪು ರೆಡಿ ಆಯಿತು. ತುಂಬ ಸುಲಭ ಆಗಿದೆ ಅಲ್ವಾ? ಈ ರೀತಿಯಾಗಿ ನಾವು ಒಂದು ಇಪ್ಪತ್ತು ಹತ್ತು ಕೂಡ ನಾವು ರೆಡಿ ಮಾಡಿ ಇಟ್ಕೊಳ್ಬೋದು. ಬಾಳೆ ಎಲೆ ಇತ್ತು ಅಂದರೆ ಆರಾಮಾಗಿ ಒಂದು ಒಂದು ಎಲೆಯಲ್ಲಿ ನಾಲ್ಕೈದು ಕಪ್ಪನ್ನು ರೆಡಿ ಮಾಡ್ಕೊಳ್ಬೋದು.
ಮಾತ್ರ ಎಲೆ ಕಟ್ ಮಾಡುವಾಗ ನೀಟಾಗಿ ಲೆವೆಲ್ಲಾಗಿ ಕಟ್ ಮಾಡ್ಕೊಳ್ಬೇಕು. ಇದು ಬೇರೆ ರೀತಿಯಾಗಿ ಸ್ವಲ್ಪ ಡಿಸೈನನ್ನು ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸಿಂಗಲ್ಲಾಗಿ ಮಾಡುವಂಥದ್ದಿದು. ಚಿಕ್ಕ ಚಿಕ್ಕದಾಗಿ ಎಲೆ ಕಟ್ ಮಾಡಿ ಕೂಡ ಇಂಥ ಒಂದು ಕಪ್ಗಳನ್ನು ನಾವು ರೆಡಿ ಮಾಡ್ಬೋದು. ಇದಕ್ಕೆ ಟೂತ್ ಪಿಕ್ ಕಡ್ಡಿ ಇದ್ದರೆ ಸಾಕಾಗುತ್ತೆ. ನೋಡಿ, ಕಡ್ಡಿ ಚುಚ್ಚಿ ಇವಾಗ ಒಂದು ಕಪ್ ರೆಡಿ ಆಯಿತು ತುಂಬ ಸುಲಭವಾಗಿ. ಈಗ ಡಬಲ್ ಫೋಲ್ಡಲ್ಲಿ ಒಂದು ಕಪ್ಪನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಎಲೆ ಸ್ವಲ್ಪ ಸಾಫ್ಟಾಗಿ ಬರಬೇಕಂದ್ರೆ ಸ್ವಲ್ಪ ಸ್ಟೌವ್ ಉರಿಯಲ್ಲಿ ಈ ರೀತಿ ಇಟ್ಟರೆ ಸ್ವಲ್ಪ ಮೆತ್ತಗಾಗುತ್ತೆ. ಈಗ ನೋಡಿ, ಸಾಫ್ಟ್ ಇದೆ, ಮಡಚಿದ್ರೂ ಕೂಡ ಇದು ಹರಿದೋಗೋದಿಲ್ಲ. ಇದನ್ನು ಲೆವೆಲ್ಲಾಗಿ ಮಾಡ್ಕೊಳ್ತಾ ಇದ್ದೀನಿ ಎರಡು ಎಳೆನ. ಈಗ ನಾವು ಡಬಲ್ ಫೋಲ್ಡಲ್ಲಿ ಕಪ್ ಮಾಡೋದನ್ನು ನಾವು ತೋರಿಸ್ತಾ ಇದ್ದೀವಿ. ಇದು ತುಂಬ ಸುಂದರವಾಗಿ ಕಾಣಿಸುತ್ತೆ. ಎರಡೆರಡು ಎಲೆ ಆಗಬೇಕು ಇದಕ್ಕೆ. ನೋಡಿ, ಇದಕ್ಕೆ ಲೆವೆಲ್ಲಾಗಿ ಎಲೆ ಇರಬೇಕು. ನಾವು ಹೇಗೆ ಕಟ್ ಮಾಡ್ಕೊಳ್ತಾ ಇದ್ದೀವಿ ಅದೇ ರೀತಿಯಾಗಿ ಕಟ್ ಮಾಡಿಕೊಂಡು ಒಂದ್ರ ಮೇಲೆ ಒಂದಿಟ್ಟು ಈ ರೀತಿ ಸೈಜನ್ನು ನೋಡ್ಕೊಳ್ಳಿ. ಮತ್ತು ಒಂದನ್ನು ಸಿಂಗಲ್ಲಾಗಿ ರೆಡಿ ಮಾಡಿ ಈ ರೀತಿ ಉದ್ದ ಮಾಡಿಬಿಟ್ಟು ಉದ್ದ ಫೋಲ್ಡ್ ಮಾಡಿ ಒಳಗಡೆ ಇಟ್ಟು ಮತ್ತೆ ಒಂದು ಲೆವೆಲ್ಲಾಗಿ ಕಟ್ ಮಾಡ್ಕೊಳ್ಬೇಕು. ಇದು ಸ್ವಲ್ಪ ಕೆಲಸ ಅನಿಸ್ಬೋದು, ಆದರೆ ಕಪ್ಪ ಮಾತ್ರ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಟೈಮ್ ಏನಾದರೂ ಇತ್ತು, ಹಾಗೆ ಬಾಳೆ ಎಲೆ ಏನಾದರೂ ಇತ್ತು ಅಂದರೆ ಇಂಥ ಒಂದು ಒಂಬತ್ತು ಅಥವಾ ಐದು ಕಪ್ಗಳನ್ನು ರೆಡಿ ಮಾಡ್ಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈಗ ನೋಡಿ, ಇದು ಕಟ್ ಮಾಡಿ ರೆಡಿಯಾಗಿದೆ. ಸೆಂಟ್ರಲ್ ಒಂದೊಂದು ಕಟ್ ಮಾಡ್ಕೊಂಬಿಡಿ, ನೋಡ್ತಾ ಇರ್ಬೋದು ನೀವು. ಸೆಂಟ್ರಲ್ಲಿ ಒಂದೊಂದು ಕಟ್ ಮಾಡಿ ಈ ರೀತಿ ಫೋಲ್ಡ್ ಮಾಡಿ ಮಾಡಿ ಪಿನ್ಗಳನ್ನು ಹಾಕೋದಷ್ಟೇ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡ್ತಾ ಹೋಗ್ಬೋದು ನೀವು. ನೋಡಿ, ಎಲ್ಲ ಒಂದು ಕಟ್ ಮಾಡಿ ಸೈಡಲ್ಲಿ ಒಂದೊಂದು ಪಿನ್ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಡಿಸೈನ್ ಆಗಿ ಕಾಣಿಸುತ್ತೆ. ಮತ್ತು ನಾಲ್ಕು ಫೋಲ್ಡಿಂದ ಈ ಒಂದು ಎಲೆ ಬಂದಿರೋದ್ರಿಂದ ಈ ಒಂದು ಕಪ್ಪಂತೂ ತುಂಬ ಸುಂದರವಾಗಿ ಕಾಣಿಸುತ್ತೆ. ನೀವು ಏನೇ ಒಂದು ಪ್ರಸಾದ ಹಾಕಿದರೂ ಕೆಳಗಡೆ ಬೀಳೋದಿಲ್ಲ. ನೋಡಿ, ಇಲ್ಲಿ ತುಂಬ ಸುಂದರವಾಗಿ ಚಿಕ್ಕ ಚಿಕ್ಕ ಕಪ್ಗಳನ್ನು ರೆಡಿ ಮಾಡಿದ್ದೀನಿ ಬಾಳೆ ಎಲೆಯಲ್ಲಿ. ಹಬ್ಬಗಳಲ್ಲಿ ಬರ್ತಾ ಇದೆ ಅಂದರೆ ಈ ರೀತಿಯಾಗಿ ತಯಾರಿಗಳನ್ನು ನಾವು ಮಾಡಿಕೊಂಡ್ರೆ ತುಂಬ ಒಂದೇ ದಿವಸದಲ್ಲಿ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಒಂದು ಎರಡು ದಿನ ಮೂರು ದಿನದ ಪ್ಲ್ಯಾನಿಂಗಲ್ಲಿ ನಾವು ಈ ರೀತಿ ಕಪ್ಗಳನ್ನು ರೆಡಿ ಮಾಡ್ಕೊಳ್ಳೋದು ಎಲ್ಲ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡ್ತಾ ಇರ್ಬೋದು, ಯಾವುದೇ ಒಂದು ಕಡಲೆಕಾಳು ಉಸುಳಿ ಅಥವಾ ಹೆಸರುಬೇಳೆ ಪ್ರಸಾದವಾಗಿರ್ಬೋದು, ಏನೇ ಒಂದು ಪ್ರಸಾದಗಳನ್ನು ಈ ರೀತಿ ಕಪ್ಪಲ್ಲಿ ಹಾಕಿ ಮುತ್ತೈದರಿಗೆ ಕೊಟ್ಟರೆ ನೋಡೋಕ್ಕೂ ತುಂಬ ಸುಂದರವಾಗಿರುತ್ತೆ. ಹಾಗೆ ಒಂಥರ ಖುಷಿಯಾಗಿರುತ್ತೆ, ಬಾಳೆ ಎಲೆ ಕಪ್ಪಲ್ಲಿ ನಾವೇ ರೆಡಿ ಮಾಡಿದ್ದು ಅಂತ. ಬನ್ನಿ, ಇವಾಗ ನೆಕ್ಸ್ಟ್ ಒಂದು ಇನ್ನೊಂದು ದೀಪದ ಟಿಪ್ಸನ್ನು ನೋಡೋಣ. ಈ ದೀಪಕ್ಕೆ ಒಂದು ರಬ್ಬರ್ ಬ್ಯಾಂಡನ್ನು ಎರಡು ಎರಡು ಒಂದು ಸುತ್ತಲ್ಲಿ ನಾನು ಟೈಟ್ ಮಾಡ್ಕೊಂಡಿದ್ದೀನಿ. ಈಗ ನೋಡಿ, ದೀಪಕ್ಕೆ ಹೂ ಮುಡ್ಸೋಕ್ಕೆ ಆಗೋದಿಲ್ಲ, ಈಗ ಸುಂದರವಾಗಿ ಕಾಣಿಸುತ್ತೆ. ನಾನು ಈ ಒಂದು ರಬ್ಬರ್ ಬ್ಯಾಂಡ್ ರಬ್ಬರ್ ಒಳಗಡೆ ಈ ಹೂವನ್ನು ಸಿಗಿಸ್ಕೊಳ್ತಾ ಇದ್ದೀನಿ. ನೀವು ಏನೇ ಮಾಡಿದರೂ ಹೂವು ಸ್ವಲ್ಪನೂ ಕೆಳಗಡೆ ಬೀಳೋದಿಲ್ಲ. ಹೂವು ಆಗಿರ್ಬೋದು, ಎಲೆಗಳಾಗಿರ್ಬೋದು, ಯಾವುದರಲ್ಲಾದರೂ ಡೆಕೋರೇಷನ್ನ ನೀವು ದೀಪಗಳಿಗೆ ಮಾಡ್ಬೋದು. ದೀಪಕ್ಕೆ ದೀಪ ಅಂತೂ ದೇವ್ರ ಹತ್ರ ಇಟ್ಟರೆ ತುಂಬ ಸುಂದರವಾಗಿ ಕಾಣಿಸುತ್ತೆ. ನೀವು ಕಂಕಣ ಕಟ್ಟೋರಾದರೆ ಈ ಒಂದು ಕೆಳಗಡೆ ಒಂದು ಕಂಕಣ, ಎಲೆ ಕಂಕಣವನ್ನು ಕಟ್ಬೋದು ಅಥವಾ ಸೇವಂತಿಗೆ ಕಂಕಣವನ್ನು ಕಟ್ಬೋದು, ತುಂಬ ಸುಂದರವಾಗಿ ಕಾಣಿಸುತ್ತೆ.
ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತು ತೋರಿಸಿರುವಂಥದ್ದು ಎಲ್ಲ ಪೂಜೆಗೆ ಸಂಬಂಧಪಟ್ಟ ಯೂಸ್ಫುಲ್ ಟಿಪ್ಸ್ ಅಂತಲೇ ಹೇಳ್ಬೋದು. ಇವತ್ತಿನ ಟಿಪ್ಸಲ್ಲಿ ನಿಮ್ಗೆ ಯಾವ ಟಿಪ್ಸ್ ಇಷ್ಟ ಆಯ್ತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ಟಿಪ್ಸ್ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.